Hi, welcome back to Shriranju vlogs Kannada. ಎಲ್ಲ ಹೇಗಿದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಸ್ವಲ್ಪ ಮೊನ್ನೆ ಹೂವು ತಂದಿದ್ದೆಲ್ಲ ಹಂಗೆ ಇತ್ತು, ಹಂಗಾಗಿ ಕಟ್ಟೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಇವತ್ತು ಹೂವನ್ನೆಲ್ಲ ಕಟ್ಬಿಟ್ಟು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು, ಶನಿವಾರ ಆಗಿತ್ತಲ್ವಾ, ಹಾಗಾಗಿ ನನಗೆ ಬೇರೆ ರಜೆ ಇತ್ತು, ಊರಿಗೆ ಬೇರೆ ಹೊರಟಿದ್ವಿ. ಸೊ ಹಂಗಾಗಿ ಪೂಜೆ ಮಾಡಿಬಿಟ್ಟು ಅನಂತರ ಊರಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೂವನ್ನೆಲ್ಲ ನಾನೇ ಕಟ್ಟಿ ಎತ್ತಿಟ್ಟಿದ್ದೀನಿ. ಇವಾಗ ಇನ್ನು ಪೂಜೆ ಮಾಡಬೇಕಾಗಿತ್ತು, ಪೂಜೆನ ಮಾಡ್ತಾಯಿದ್ದೀನಿ. ಇವಾಗ ಶನಿವಾರ ಆಗಿರುತ್ತೆ, ಇವತ್ತು ಮನೆ ದೇವ್ರ ವಾರ. ನಮ್ಮ ಮನೆ ದೇವರು ಕುಲದೇವರು ವೀರನಾಗಪ್ಪ. ಹಾಗಾಗಿ ಸ್ವಾಮಿಗೆ ಪೂಜೆನ ಮಾಡಿಬಿಟ್ಟು ಅನಂತರ ನಾನು ದೇವಸ್ಥಾನಕ್ಕೆ ಹೋಗಿ ಮಕ್ಕಳ ಹೆಸರಲ್ಲೆಲ್ಲ ಅರ್ಚನೆ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಮನೇಲಿ ಪೂಜೆನ ಮುಗಿಸ್ತಾ ಇದ್ದೀನಿ. ಇನ್ನು ನಮ್ಮ ಮನೆಯವರು ಸಹ, ಅಂದರೆ ನಾನು, ಅಣ್ಣ, ಮನೆಯವರು ಎಲ್ಲರೂ ಸಹ ಹೊರಟಿದ್ದೀವಿ ಊರಿಗೆ. ಯಾರು ಇವತ್ತು ಮನೆಯಲ್ಲಿ ಇರಲ್ಲ, ಎಲ್ಲ ಊರಿಗೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಮನೆಯವರು ಸ್ವಲ್ಪ ಬಟ್ಟೆನೆಲ್ಲ ಐರನ್ ಮಾಡ್ಕೋತಾ ಇದ್ದರು. ಬಟ್ಟೆ ಎಲ್ಲ ಹಂಗೆ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ ಅಲ್ವಾ, ಹಂಗಾಗಿ ಸ್ವಲ್ಪ ಸುಕ್ಕು ಸುಕ್ಕಾಗಿಬಿಟ್ಟಿತ್ತು. ಹಂಗಾಗಿ ಅದನ್ನೆಲ್ಲ ಅವರೇ ಐರನ್ ಮಾಡ್ಕೋತಾ ಇದ್ದಾರೆ. ಇನ್ನು ಮನೆ ಹತ್ರನೇ ಇರುವಂತಹ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಟಿದ್ದೀನಿ. ನಮ್ಮ ಮನೆಯವ್ರು ಬರಲಿಲ್ಲ, ಇನ್ನು ಸ್ನಾನ ಮಾಡಿರಲಿಲ್ಲ, ತುಂಬ ಲೇಟಾಗಿತ್ತು, ಊರಿಗೆ ಬೇರೆ ಹೋಗ್ಬೇಕಲ್ವಾ, ಹಂಗಾಗಿ ನೀನು ಹೋಗಿ ಮಾಡಿಸ್ಕೊಂಬರೋ ಪೂಜೆನ ಅಂತ ಹೇಳಿದ್ರು. ಹಂಗಾಗಿ ನಾನು ಬಂದೆ. ಇಲ್ಲಿ ತುಂಬ ಚೆನ್ನಾಗಿ ಪೂಜೆನ ಮಾಡಿಕೊಡ್ತಾರೆ ಮಕ್ಕಳಲ್ಲಿ ಮತ್ತು ಮನೆಯವ್ರ ಹೆಸರಲ್ಲೆಲ್ಲ ಅರ್ಚನೆ ಮಾಡ್ತಾರೆ. ನಾನು ಯಾವಾಗಲೂ ರೆಗ್ಯುಲರಾಗಿ ಬರೋದಿದೆ ದೇವಸ್ಥಾನಕ್ಕೆ, ಯಾಕಂತಂದರೆ ಮನೆ ಹತ್ರದಲ್ಲೇ ಇದೆ ಅಲ್ವಾ, ಹಂಗಾಗಿ ಮನೆ ಮುಂದೆ ಇರೋ ದೇವಸ್ಥಾನನ ಬಿಟ್ಟು ಎಲ್ಲೋ ಇರೋ ದೇವಸ್ಥಾನಕ್ಕೆ ಹುಡಿಕೊಂಡು ಹೋಗಬಾರ್ದು ಅಂತ ಹೇಳ್ಬಿಟ್ಟು ನಾನು ಯಾವಾಗಲೂ ಇಲ್ಲಿಗೆ ಬಂದು ಪೂಜೆನ ಮಾಡಿಸ್ತೀನಿ. ತುಂಬ ಚೆನ್ನಾಗಿ ಪೂಜೆನ ಮಾಡಿಕೊಡ್ತಾರೆ. ಇನ್ನು ನಾನು, ಅಣ್ಣ ಮತ್ತು ನಮ್ಮ ಮನೆಯವರು ಎಲ್ಲ ಹೊರಟ್ವಿ. ಇನ್ನು ಮನೆಯವರು ಬೇಗನೆ ಬಂದರು ಸ್ನಾನ ಮುಗಿಸ್ಕೊಂಡು. ಇನ್ನು ಎಲ್ಲರೂ ಹೊರಟಿದ್ದೀವಿ. ಇನ್ನು ಮೂರು ಜನನೂ ಬೈಕಲ್ಲಿ ಹೋಗೋದಕ್ಕಾಗಲ್ಲಲ್ವ, ಹಂಗಾಗಿ ನಾನು ಬಸ್ಸಲ್ಲಿ ಹೋಗ್ತೀನಿ, ಫ್ರೀ ಅಲ್ವಾ ಅಂತ ಅಂದೆ. ಅದಕ್ಕೆ ಅಣ್ಣ ಇಲ್ಲ, ಸ್ವಲ್ಪ ನನಗೆ ಬ್ಯಾಕ್ ಪೇನ್ ಇದೆ, ಗಾಡೀಲಿ ಹೋಗೋಕ್ಕಾಗಲ್ಲ, ಡೈಲಿ ಗಾಡಿ ಓಡಿಸ್ತೀನಿ, ಇವತ್ತಾರು ಫ್ರೀಯಾಗಿ ಹೋಗ್ತೀನಿ ಬಸ್ಸಲ್ಲಿ, ನೀವು ಬನ್ನಿ ಅಂತ ಹೇಳ್ಬಿಟ್ಟು ಅವನು ಬಸ್ಸಿಗೆ ಹೋದ. ಇನ್ನು ನಾನು ನಮ್ಮ ಮನೆಯವರು ಸ್ವಲ್ಪ ಪೆಟ್ರೋಲ್ ಖಾಲಿ ಆಗಂಗಿತ್ತು, ಹಂಗಾಗಿ ಫುಲ್ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಪೆಟ್ರೋಲ್ ಹಾಕಿಸ್ಕೊಂಡು ಹೊರಟು ಬಂದ್ವಿ. ಇನ್ನು ಶಿರಾದಲ್ಲಿ ಮೂರು ಜನನೂ ನಾವು ಭೇಟಿಯಾದ್ವಿ. ಅಣ್ಣ ಬಂದು ನಮಗಿನ್ನ ಮುಂಚೆಲೇ ಅವನೇ ಬಂದು ಒಂದು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸು ಬೇಗನೆ ಬಂದುಬಿಟ್ಟು ನಮಗೋಸ್ಕರ ಕಾಯ್ತಾ ಇದ್ದ. ಇನ್ನು ಅಲ್ಲಿಂದ ಮೂರು ಜನನೂ ಸಹ ನಾವು ಗಾಡೀಲಿ ಬೈಕಲ್ಲೇ ಬಂದ್ವಿ. ಆಲ್ಮೋಸ್ಟು ಬೈಕಲ್ಲಿ ಮೂರು ಜನ ಬರೋ ಹಾಗೆ ಇಲ್ಲ, ಆದರೆ ಏನು ಮಾಡ್ತೀರಾ, ಹಳ್ಳಿ ಸೈಡ್ ಗೊತ್ತಲ್ವ, ಬಸ್ಗಳು ಬೇಗ ಸಿಗಲ್ಲ, ಗಂಟೆಗಟ್ಟಲೆ ಕಾಯಬೇಕು. ಸೊ ಹಂಗಾಗಿ ಜೊತೆಲೇ ಮೂರು ಜನನೂ ಬಂದ್ವಿ, ಪರವಾಗಿಲ್ಲ ಅಂತ ಅಂದ್ಬಿಟ್ಟು. ಹಂಗಾಗಿ ಈ ಕಡೆ ಹಳ್ಳಿ ಅಲ್ವಾ, ಹಂಗಾಗಿ ಬಂದ್ವಿ. ಇನ್ನು ನಮ್ಮ ನಾಯಿ ಅಂತೂ ಪಿಂಟು, ನಾವು ಬಂದ ತಕ್ಷಣ ಅದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಅಷ್ಟು ಖುಷಿಯಾಗುತ್ತೆ. ಬೇಗನೆ ಮರೆಯಲ್ಲ ನಾಯಿಗಳು, ತುಂಬಾ ಚೆನ್ನಾಗಿ ನೆನ್ಪಿಟ್ಕೋತವೆ. ಯಾಕಂದರೆ ನಾವು ಯಾವಾಗಲೂ ಅಲ್ಲಿ ಇರೋದಿಲ್ಲ, ಯಾವಾಗಲೂ ಒಂದಿನ ಹೋಗ್ತೀವಿ ಮತ್ತು ನೆಕ್ಸ್ಟ್ ಡೇ ವಾಪಸ್ ಬರ್ತೀವಿ. ಆದರೂ ಅದೆಷ್ಟು ಚೆನ್ನಾಗಿ ಪ್ರೀತಿ ತೋರಿಸುತ್ತೆ ಅಂದರೆ ಅಷ್ಟು ಚೆನ್ನಾಗಿ ಪ್ರೀತಿ ತೋರಿಸುತ್ತೆ. ಇದು ಇನ್ನು ಅಮ್ಮನ ಮನೆ, ಇದು ಇಲ್ಲಿಗೆ ಬಂದಿರೋದು ನಾವು ಅಮ್ಮನ ಮನೆಗೆ. ನಮ್ಮ ಮನೆಯವರು ಅಂದರೆ ಗಂಡನ ಮನೆಗೆ ಇನ್ನೂ ಹೋಗಿಲ್ಲ, ಹೋಗಬೇಕು. ಇದು ಅಮ್ಮರ ಮನೆ. ಇನ್ನು ನಮ್ಮ ನಾಯಿ ಪಿಂಟು, ಇದಕ್ಕೆ ಪಿಂಟು ಅಂತ ಹೆಸರಿಟ್ಟಿದ್ದಾರೆ ನನ್ನ ಮಕ್ಕಳು.
ಇದಂತೂ ನನ್ನಂತೂ ಬಿಡ್ತಾನೆ ಇಲ್ಲ, ಆಗ್ಲೆಲ್ಲ ಅಲ್ಲಿ ಹೋಗುತ್ತೆ ಇಲ್ಲಿ ಹೋಗುತ್ತೆ, ಬಂದು ಕಾಲು ನೆಕ್ಕುತ್ತದೆ, ಯಾಕೋ ಗೊತ್ತಾಗ್ತಿಲ್ಲ. ಅಲ್ಲೂ ಕಾಲು ನೆಕ್ತಾಯಿತ್ತು, ಮತ್ತು ಅಲ್ಲಿಂದ ಓಡಿ ಬಂದುಬಿಟ್ಟು ನನ್ನ ಕಾಲನ್ನ ನೆಕ್ತಾಯಿತ್ತು. ಅದು ಯಾಕೆ ಅಂತ ಯೋಚನೆ ಮಾಡ್ತಾಯಿದ್ವಿ, ಅದಕ್ಕೆ ಗೊತ್ತೇ ಆಗಲಿಲ್ಲ ಯಾಕೆ ಅಂತ ಅಂದ್ಬಿಟ್ಟು. ಅಲ್ಲೂ ನಿಲ್ತಾ ಇಲ್ಲ, ನನ್ನ ಹತ್ರನೂ ನಿಲ್ತಾ ಇಲ್ಲ, ಸುಮ್ಮನೆ ಸುಮ್ಮನೆ ಬಂದು ಬಂದು ಕಾಲು ನೆಕ್ಕಿ ಹೋಗ್ತಾಯಿತ್ತು. ಇನ್ನು ನನ್ನ ಮಕ್ಕಳು ಯೂಸ್ವಲಿ ನಾಲ್ಕು ಗಂಟೆಗೆ ಬರ್ತಾಯಿದ್ರು. ಅದು ಸೌಂಡು ಬೈ ಗಾಡಿದು ಹಾರನ್ನು ಅದು ಚೆನ್ನಾಗಿ ನೆನ್ಪಿಟ್ಕೊಂಡ್ಬಿಟ್ಟಿದೆ. ಆ ಕಡೆ ಹಾರನ್ ಮಾಡ್ತಿಲ್ಲ, ಆ ಕಡೆಯೇ ನೋಡ್ತಾ ಇತ್ತು. ಬಟ್ ಇವತ್ತು ಶನಿವಾರ ಆಗಿರೋದ್ರಿಂದ ಮಧ್ಯಾಹ್ನಕ್ಕೆ ಬಂತು, ಹಂಗೆ ಆ ಕಡೆಯೇ ನೋಡ್ತಾ ಇತ್ತು. ನನ್ನ ಮಕ್ಕಳು ಬಂದರು, ನನ್ನ ಮಕ್ಕಳಿಗಂತೂ ತುಂಬಾ ಕ್ರೇಜು, ನಮ್ಮನ್ನೆಲ್ಲ ನೋಡಿಬಿಟ್ಟು ತುಂಬಾ ಖುಷಿ ಖುಷಿಯಾಗಿ ಬಂದರು. ನನಗಂತೂ ನನ್ನ ಮಕ್ಕಳು ನೋಡಿ ನನಗೂ ತುಂಬಾ ಖುಷಿ ಆಯಿತು. ಇವನು ನನ್ನ ದೊಡ್ಡ ಮಗ, ಅವನ ಹೆಸರು ವೇದಾಂತ್ ಅಂತ. ಇವನು ನನ್ನ ಚಿಕ್ಕ ಮಗ ಗಾನವ್ ಅಂತ. ಇನ್ನು ಅವ್ನು ಬಂದ ತಕ್ಷಣ ಕಂಪ್ಲೇಂಟ್ ಹೇಳ್ತಾ ಇದ್ದ ನನ್ನ ಮಗ, ಅಮ್ಮ ನೋಡು ಬ್ಯಾಗ್ ಚೇಂಜ್ ಮಾಡಿಸಿದ್ದಾನೆ ಅಣ್ಣ, ನನ್ನ ಬ್ಯಾಗ್ ಇಸ್ಕೊಂಡಿದ್ದಾನೆ, ಅವ್ನ ಬ್ಯಾಗ್ ನನಗೆ ಕೊಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಕಂಪ್ಲೇಂಟ್ ಮಾಡ್ತಾ ಇದ್ದ. ಅದಕ್ಕೆ ನಾನು ಸರಿ ಆಯಿತು, ಆಮೇಲೆ ನಿಮ್ಮ ಸಮಸ್ಯೆನ ಬಗೆಹರಿಸ್ತೀನಿ, ಇವಾಗ ಫಸ್ಟು ಡ್ರೆಸ್ ಚೇಂಜ್ ಮಾಡಿ ಕಾಲು ತೊಳ್ಕೊಂಡು ಕೈ ಕಾಲು ತೊಳ್ಕೊಂಬನ್ನಿ ಅಂತ ನಾನು ಹೇಳಿದೆ. ಹಂಗಾಗಿ ನನ್ನ ಮಕ್ಕಳು ಡ್ರೆಸ್ ಚೇಂಜ್ ಮಾಡೋಣ ಅಂತ ಮಾಡ್ಕೊಂಬಂದ. ಇನ್ನೊಂದು ದೊಡ್ಡವನು ಉಲ್ಟಾ ಇಟ್ಕೊಂಡ್ಬಿಟ್ಟಿದ್ದ ಡ್ರೆಸ್, ಹಂಗಾಗಿ ನಾನೇ ಉಲ್ಟಾ ಇಟ್ಕೊಂಡಿದ್ಯಾ ಅಂತ ಅಂದರೆ ಸುಮ್ಮನಿರಮ್ಮ ಹಿಂಗೆ ಇರಲಿ ಅಂತ ಹೇಳ್ತಿದ್ದ. ಚೇಂಜ್ ಮಾಡು ಮಗನೇ ಅಂತ ಹೇಳಿದ್ದಕ್ಕೆ ಈಗ ಚೇಂಜ್ ಮಾಡ್ತಾ ಇದ್ದಾನೆ. ಪಾಪ ನಮ್ಮ ಮನೆಯವ್ರು ಗಾಡಿ ಓಡಿಸಿ ತುಂಬ ಸುಸ್ತಾಗಿಬಿಟ್ಟಿದ್ರು ಅನಿಸುತ್ತೆ, ಹಂಗಾಗಿ ಮಲ್ಕೊಂಡಿದ್ದಾರೆ. ಅಣ್ಣ ಏನು ಮಲ್ಕೊಂಡಿರಲಿಲ್ಲ, ಸುಮ್ಮನೆ ಹಾಗೆ ಉಳ್ಕೊಂಡಿದ್ದ ಅಷ್ಟೇ. ಇನ್ನು ಇವನು ಚಿಕ್ಕವನು, ಇವನು ಸಹ ಅಷ್ಟೇ ಡ್ರೆಸ್ ಚೇಂಜ್ ಮಾಡೋಕ್ಕೆ ಅಂತ ಬಂದಿದ್ದಾನೆ. ಇವನು ಚ ನೋಡು ನನ್ನ ಶಕ್ತಿ ನೋಡು ಎಷ್ಟೊಂದಿದೆ, ನಾನು ಬಾಡಿ ಬಿಲ್ಡರ್ ಡೈಲಿ ಜಿಮ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದ. ಇನ್ನು ಅಪ್ಪ ಅಮ್ಮ ಎಲ್ಲೆಲ್ಲ ಕೂತ್ಕೊಂಡು ಮಾತಾಡ್ತಾಯಿದ್ರು. ಇವನು ಅಷ್ಟೇ, ನಾನು ಡೈಲಿ ಜಿಮ್ ಮಾಡ್ತೀನಿ, ರಾಗಿ ಮುದ್ದೆ ಊಟ ಮಾಡ್ತೀನಿ, ನೋಡು ನಾನು ಹೆಂಗಿದ್ದೀನಿ, ಎಷ್ಟು ದಪ್ಪ ಆಗ್ತಾ ಇದ್ದೀನಿ ಅಂತ ಎಲ್ಲ ಮಕ್ಕಳೆಲ್ಲ ಹೇಳ್ತಾ ಇದ್ವು ನಮಗೆ. ಯಾಕಂದರೆ ಮಕ್ಕಳಿಗೆ ತಂದೆ ತಾಯಿ ಹೋಗೋದೇ ಏನೋ ಒಂಥರ ಖುಷಿಯಾಗುತ್ತೆ. ಅದರಲ್ಲೂ ಡೈಲಿ ಅಜ್ಜಿ ತಾತನ ಜೊತೆನೇ ಇರ್ತಾರೆ, ಸ್ಕೂಲು ಎಲ್ಲ ಹೋಗಿ ಬರ್ತಾರೆ, ತಂದೆ ತಾಯಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಭಾಳ ಕಡಿಮೆ. ಹಂಗಾಗಿ ಮಕ್ಕಳಿಗೆ ನಾವು ಹೋದ ತಕ್ಷಣ ಏನೋ ಒಂಥರ ಖುಷಿಯಾಗುತ್ತೆ. ಇನ್ನು ನನ್ನ ತಂಗಿ ಯಾವಾಗಲೂ ಹೇಳಿ ಹೋಗು ಅನ್ನೋ ಪುಸ್ತಕನ ಓದ್ತಾ ಇರ್ತಾಳೆ. ನನ್ನ ಮಗ ಇದ್ದೊಂದು ದೊಡ್ಡವನಿಗೆ ನೀರು ಕೇಳಿದೆ, ತುಂಬ ಬಾಯಾರಿಕೆ ಆಗುತ್ತಾ ಇದೆ, ನೀರು ಕೊಡು ಚಿನ್ನು ಅಂತ ಕೇಳಿದ್ದಕ್ಕೆ ಅವನು ನೀರು ತೊಗೊಬಂದ. ಅವ್ನು ನೀರು ತರೋದಕ್ಕಿಂತ ಮುಂಚೆ ಸ್ವಲ್ಪ ಕುಡಿದ್ಬಿಟ್ಟು ತೊಗೊಂಬಂದು ಕೊಟ್ಟಿದ್ದ. ನಾನು ಅದಕ್ಕೆ ನೀನಿಲ್ಲ ನೀರು ಕುಡಿದ್ಬಿಟ್ಟು ತಂದು ಕೊಟ್ಟಿದ್ಯಾ ಅಂದಿದ್ದಕ್ಕೆ, ಇಲ್ಲ ಅಮ್ಮ ನಾನು ನೀರು ತಂದು ನೀರು ಅಷ್ಟೇ ತಂದು ಕೊಟ್ಟಿದ್ದೀನಿ, ನಾನು ಕುಡ್ದಿಲ್ಲ ಕುಡ್ದಿಲ್ಲ ಅಂತ ವಾದ ಮಾಡ್ತಾ ಇದ್ದ. ಅದಕ್ಕೆ ತುಂಬ ಖುಷಿಯಾಗುತ್ತೆ ಮಕ್ಳ ಹತ್ರ ಈ ಥರ ಎಲ್ಲ ವಾದಿ ಬೀದಿ ಆಡೋದು, ಮತ್ತು ಮಕ್ಕಳನ್ನ ಮುದ್ದು ಮಾಡೋದು, ಅವ್ರನ್ನ ಬೈಯೋದು, ಏನೋ ಒಂಥರ ನಮಗೆ ಹೆತ್ತೋರ್ಗೆ ಏನೋ ಒಂಥರ ಖುಷಿಯಾಗುತ್ತೆ. ಯಾಕೆ ಅಂದರೆ ಅಪರೂಪಕ್ಕೆ ಸಿಗ್ತೀವಲ್ವ ಈ ಥರ, ಅದಕ್ಕೋಸ್ಕರ ನನಗಂತೂ ತುಂಬಾ ಖುಷಿಯಾಗುತ್ತೆ. ಇನ್ನು ಅಮ್ಮ ಕಾಫಿ ಮಾಡ್ಕೊಂಬಂದ ಇದ್ದರು, ಹಾಗಾಗಿ ಕಾಫಿ ನನ್ನ ಮಗ ಕಾಫಿ ತಂದು ಕೊಟ್ಟ, ತಗಮ್ಮ ಕುಡಿ ಅಂತ ಅಂದ್ಬಿಟ್ಟು. ನಮ್ಮ ಚಿಕ್ಕವನಿಗೆ ನಾನು ಅಂದರೆ ತುಂಬಾ ಇಷ್ಟ, ಅಂದರೆ ನಾ ನಮ್ಮ ಚಿಕ್ಕವನಿಗಿನ್ನ ದೊಡ್ಡವನಿಗೆ ನಾನು ಅಂದರೆ ತುಂಬ ಇಷ್ಟ. ಅವ್ರ ಅಪ್ಪಂಗೆ ಅವರು ಮಕ್ಕಳು ಅವ್ರ ಅಪ್ಪನ ಇಷ್ಟಪಡೋದಕ್ಕಿಂತ ಜಾಸ್ತಿ ನನ್ನನ್ನು ಇಷ್ಟಪಡ್ತವೆ. ಯಾಕಂತಂದರೆ ನಾನು ಜಾಸ್ತಿ ಅಂಗಡಿ ಐಟಮು ತಿನ್ನೋದೆಲ್ಲ ತಂದು ಕೊಡ್ತೀನಲ್ವ, ಅವರಪ್ಪ ಸ್ವಲ್ಪ ಕಂಟ್ರೋಲ್ ಮಾಡ್ತಾರೆ, ಮಕ್ಳಿಗೆ ಜಾಸ್ತಿ ಔಟ್ ಫುಡ್ ಎಲ್ಲ ಕೊಡಬಾರ್ದು, ನೀನು ಏನಕ್ಕೆ ತಗೊಂಡು ಹೋಗ್ತೀಯ ಅಂತ ಬೈತಾರೆ. ಆದರೂ ಮಕ್ಕಳನ್ನ ಯಾವಾಗಲೂ ನನಗೆ ಒಂಥರ ಎಲ್ಲೋ ಬಿಟ್ಟಿರ್ತೀನಿ, ನಾವು ಮಾತ್ರ ತಿಂತೀವಿ ಅಂತ ಹೇಳ್ಬಿಟ್ಟು ನಾನು ತಂದು ಕೊಡ್ತೀನಿ. ಇನ್ನು ನನ್ನ ಮಗ ಸ್ವಲ್ಪ ಕಾಲು ನೋವು ಮಾಡ್ಕೊಂಡಿದ್ದ ದೊಡ್ಡವನು, ಹಂಗಾಗಿ ಅವನಿಗೆ ಕಾಲಿಗೆ ಸ್ವಲ್ಪ ಮಸಾಜ್ ಮಾಡಿದೆ ಆಯಿಲ್ ಹಚ್ಕೊಂಡು. ಮಕ್ಕಳು ತಂದೆ ತಾಯಿ ಇದ್ದಾಗಲೇ ಒಂಥರ ಇರ್ತವೆ, ಅದೇ ಬಿದ್ದಾಗ ನಾನಿಲ್ಲ ಅಂದರೆ ಅಜ್ಜಿಗೂ ಏನು ಹೇಳ್ದಂಗೆ ಸುಮ್ಮನೆ ಎದ್ಬಿಟ್ಟು ಓಡೋಗ್ಬಿಡೋರು. ಅದೇ ನಾನಿರೋದಕ್ಕೆ ಅಳ್ತಾ ಕೂತ್ಕೊಂಡಿದ್ದಾನೆ ಕಾಲು ನೋವು ಅಂತ ಅಂದ್ಬಿಟ್ಟು. ಮಕ್ಕಳು ಎಷ್ಟು ಸೆನ್ಸಿಟಿವ್ ಅಲ್ವಾ, ತಾಯಿ ಹತ್ರನೇ ಒಂಥರ ಇರ್ತವೆ, ಬೇರೆಯವ್ರ ಹತ್ರನೇ ಒಂಥರ ಇರ್ತಾರೆ. ಇನ್ನು ಎಲ್ಲರೂ ಹೊಲ್ದ ಹತ್ರ ಹೋಗೋಣ ಅಂತ ಅಂದ್ಬಿಟ್ಟು ಹೊಲ್ದ ಹತ್ರ ಬಂದ್ವಿ. ಬರೋ ದಾರೀಲಿ ಬಜ್ಜಿ ಹಾಕ್ತಾಯಿದ್ರು, ಅಂದರೆ ಬೋಂಡನ ಹಾಕ್ತಾಯಿದ್ರು. ಆ ಸ್ಮೆಲ್ಲಿಗೆ ಅಮ್ಮ ಬೋಂಡ ಬೇಕು ಅಂತ ನನ್ನ ಮಕ್ಕಳೆಲ್ಲ ಕೇಳ್ತಾಯಿದ್ರು. ಹಂಗಾಗಿ ಅಲ್ಲಿ ಒಂದು ಸ್ವಲ್ಪ ಬೋಂಡ ಬಜ್ಜಿನೆಲ್ಲ ತೊಗೊಂಡು ಬಂದ್ವಿ. ಇನ್ನು ಈಗ ತೋರಿಸಿದ್ನಲ್ವ, ಅದು ನಮ್ಮ ಅಂಗಡಿ. ಸೊ ಮುಂಚೆ ಅಮ್ಮ ಅಂಗಡಿ ಇಟ್ಕೊಂಡಿದ್ರು, ಇವಾಗ ಅದನ್ನ ಯಾಕೋ ಕಾರಣಾಂತರಗಳಿಂದ ಕ್ಲೋಸ್ ಮಾಡಿದ್ದಾರೆ. ಇನ್ನು ಮೇಯ್ನ್ ನಾವು ಊರಿಗೆ ಬಂದಿರೋ ಉದ್ದೇಶ ಏನಪ್ಪ ಅಂತಂದರೆ, ಇಲ್ಲಿ ಕಾಣಿಸ್ತಿದೆಯಲ್ಲ ಅಡಿಕೆ ಸಸಿ, ಸೊ ಇವೆಲ್ಲ ನಮ್ಮವೇ ಅಡಿಕೆ ಸಸಿ. ಅಪ್ಪ ತುಂಬ ದಿನದಿಂದ ಬೆಳೆಸಿದ್ದಾರೆ, ಹಂಗಾಗಿ ತುಂಬ ಹುಲ್ಲು ಬೆಳ್ಕೊತಾ ಇದೆ. ಇನ್ನು ನಾವು ಅಡಿಕೆ ಗಿಡನ ಇಟ್ಟೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಹಂಗಾಗಿ ಇವನ್ನ ಎಳೆದ್ರೆ ಬರ್ತಾವ, ಎಲ್ಲ ನೆಲದಲ್ಲಿ ಬೇರು ಉರ್ಕೊಂಡಿದ್ದಾವೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ತಾಯಿದ್ರು ನಮ್ಮ ಮನೆಯವರು. ನಾನು ಸಹ ಚೆಕ್ ಮಾಡಿದೆ, ಸ್ವಲ್ಪ ನೆಲದಲ್ಲಿ ಎಲ್ಲ ಬೇರು ಬಿಟ್ಕೊಂಡಿದ್ದಾವೆ, ತುಂಬ ತೆಗಿಯೋದು ತುಂಬ ಕಷ್ಟ ಆಗುತ್ತೆ ಇವನ್ನ. ಅದಕ್ಕೆ ಎಲ್ಲ ಬೇಗ ತೆಗೆದುಬಿಟ್ಟು ನಾವು ಗಿಡನ ಇಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಬಂದಿದ್ದೀವಿ. ನೋಡೋಣ ಎಲ್ಲ ತೆಗಿಯೋಕ್ಕೆ ಬರುತ್ತಾ ಇಲ್ವಾ, ಮತ್ತು ಡ್ರಿಪ್ಪೆಲ್ಲ ಐಟಮ್ ತೊಗೊಂಡೋಗಿ ಹಾಕೋಣ, ಎಲ್ಲ ಅಳತೆ ಮಾಡಿಬಿಟ್ಟು ಅಂತ ಹೇಳ್ಬಿಟ್ಟು ಇವತ್ತು ನಾವು ಬಂದಿದ್ದೀವಿ. ಕೆಲ್ಸಕ್ಕೆ ಬೇರೆ ರಜೆ ಇತ್ತು, ನಾವು ಊರಿಗೆ ಬರೋ ಪ್ಲ್ಯಾನೇ ಇರಲಿಲ್ಲ. ನಾವು ಪ್ಲ್ಯಾನ್ ಮಾಡ್ಕೊಂಬಂದಿದ್ದೆ ಅಡಿಕೆ ಗಿಡ ಇಡಬೇಕು. ಸೊ ಹಂಗಾಗಿ ಎಲ್ಲ ಪ್ರೀ ಪ್ಲ್ಯಾನ್ ಮಾಡ್ಕೊಳ್ಳೋಣ, ಒಂದೇ ಸತಿ ಆಗಲ್ಲ ಅಂತ ಹೇಳ್ಬಿಟ್ಟು ಐಡಿಯಾ ಮಾಡಿಕೊಂಡು ಬಂದಿದ್ದೀವಿ ಅಡಿಕೆ ಗಿಡ ಇಕ್ಕಬೇಕು ಅಂತ ಅಂದ್ಬಿಟ್ಟು. ಇನ್ನು ನಾವು ಒಂದೆರಡು ಎಳ್ನೀರು ಕ ಕೀಳೋಣ ಅಂತ ಬಂದರೆ ಇಲ್ಲಿ ನೋಡಿದ್ರೆ ಒಂದು ಹತ್ತರಿಂದ ಇಪ್ಪತ್ತು ಎಳ್ನೀರು ಕಿತ್ತಾಕ್ಬಿಟ್ಟಿದ್ದಾನೆ ನಮ್ಮ ಅಣ್ಣ. ನಾವು ಫಸ್ಟು ಮನೆಯಲ್ಲಿ ಒಂದು ಐದಾರು ಕಿತ್ಕೊಂಡು ಕುಡ್ದು ಕುಡಿದ್ಬಿಟ್ಟು ಬರೋಣ ಅಂತ ಅಂದ್ಕೊಂಡ್ವಿ. ಆದರೆ ನಮ್ಮಣ್ಣ ನೋಡಿದ್ರೆ ಒಂದು ಇಪ್ಪತ್ತು ಎಳ್ನೀರು ಕಿತ್ತಾಕಿದ್ದಾನೆ. ಯಾಕೆ ಅಂತಂದರೆ ಅವೆಲ್ಲ ಊಪ ಆಗುತ್ತೆ, ಏನು ಬೇಡ ಕಿತ್ತಾಕು ಅಂತ ಹೇಳಿ ಅಪ್ಪ ಅಂದ್ರಂತೆ. ಹಂಗಾಗಿ ಅವನೆಲ್ಲ ಕಿತ್ತಿದ್ದಾನೆ. ನಮ್ಮ ನಾಯಿಗೆ ತುಂಬ ಅಂದರೆ ತುಂಬ ಕಾತುರತೆ, ಎಕ್ಸೈಟ್ಮೆಂಟ್. ಯಾಕೆ ಅಂತಂದರೆ ಬೋಂಡ ತಂದಿದ್ದೀವಿ, ನನ್ನ ಬಿಟ್ಟು ಯಾರು ತಿಂತಾರೋ ಅಂತಂದ್ಬಿಟ್ಟು ಸುಮ್ಮನೆ ನೋಡ್ತಾನೆ ಐತೆ, ದಿಗಾ ಬಗ ಅಂತ ನೋಡ್ತಾ ಇದೆ. ನಮ್ಮ ನಾಯಿಗೆ ಅಷ್ಟು ಇದು, ನನ್ನ ಬಿಟ್ಟು ಎಲ್ಲಿ ತಿಂತಾರೋ ಅನ್ನೋ ಒಂದು ಕ್ಯೂರಿಯಾಸಿಟಿ ಅದಕ್ಕೆ. ನಾಯಿಗಳೇ ಅಂದರೆ ಅವು ನಮ್ಮ ಮಕ್ಳ ಥರನೇ ಸಾಕಿರ್ತೀವಲ್ವ, ಹಂಗಾಗಿ ನಾವೇನೇ ತಿಂದರೂ ಅದಕ್ಕೆ ಕೊಡ್ದಂಗಂತೂ ತಿನ್ನಲ್ಲ. ಫಸ್ಟ್ ಅದಕ್ಕೆ ಕೊಟ್ಟೆ ನಾವು ಅನಂತರ ನಾವು ತಿನ್ನೋದು. ಅದಕ್ಕೆ ನಾವು ಎಲ್ಲಿರ್ತೀವಿ ಅದು ಅಲ್ಲೇ ಬಂದು ಸುಮ್ಮನೆ ನಿಂತ್ಕೊಂಡಿರುತ್ತೆ. ನಮ್ಮ ನಾಯಿ ಅಂದರೆ ನಮ್ಗೆ ಅಷ್ಟು ಇಷ್ಟ. ನಮಗಿನ್ನ ನನ್ನ ಮಕ್ಕಳಿಗಂತೂ ನಾಯಿ ಅಂದರೆ ತುಂಬಾ ಇಷ್ಟ, ಮೂಕ ಪ್ರಾಣಿಗಳನ್ನ ತುಂಬ ಇಷ್ಟಪಡ್ತಾರೆ. ಇನ್ನು ನನ್ನ ದೊಡ್ಡ ಮಗನಿಗೆ ಹಸು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ಇನ್ನು ಹಸುನು ಸಾಕಬೇಕು ಅಂತ ಅಂದ್ಕೊಂಡಿದ್ದೀವಿ.
ಇನ್ನೊಂದು ಚಿಕ್ಕ ಮಗ ಸ್ವಲ್ಪ ಬಿದ್ದುಬಿಟ್ಟು ಕಾಲು ನೋವು ಮಾಡ್ಕೊಂಡಿದ್ದಾನೆ ಅಂತ ಹೇಳಿ ಅಳ್ತಾ ಇದ್ದಾನೆ. ಅದಕ್ಕೆ ನಮ್ಮಮ್ಮ ಇದ್ದವರು ಏನು ನಾಟಕ ಮಾಡ್ತಿದ್ದಾನೆ, ನಾವಿದ್ದರೆ ಸುಮ್ಮನೆ ಇರ್ತಾನೆ, ಅವ್ರ ಅಮ್ಮ ಬಂದಿದ್ದಾಳೆ ಅಂತ ಹೇಳ್ಬಿಟ್ಟು ಏನು ಅಳ್ತಾ ಕೂತಿದ್ದಾನೆ ಅಂತ ಸುಮ್ಮನೆ ತಮಾಷೆ ಮಾಡ್ತಾಯಿದ್ರು. ಅದಕ್ಕೆ ಅವನ್ನ ತುಂಬಾ ಜೋರಾಗಿ ಹೇಳ್ತಾ ಇದ್ದ, ಅವರೆಷ್ಟು ಇದು ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು. ಇನ್ನು ಅವನಿಗೆ ಫಸ್ಟ್ ಎಳ್ನೀರು ಕೊಟ್ಟಿದ್ದು, ಯಾಕಂದರೆ ನನಗೆ ಬೇಕು ಅಂತ ಹೇಳ್ತಿದ್ನಲ್ವ, ಹಂಗಾಗಿ ಅಳ್ತಾ ಇದ್ದ ಅದು ಬೇರೆ. ಹಂಗಾಗಿ ಅವ್ರ ಅಪ್ಪ ಫಸ್ಟ್ ನನ್ನ ಮಗನಿಗೆ ಎಳ್ನೀರು ಕೊಡಬೇಕು ಅಂತ ಹೇಳ್ಬಿಟ್ಟು ಕತ್ತರಿಸಿ ಕೊಟ್ಟಿದ್ದಾರೆ. ಇನ್ನು ಅವನು ಎಳ್ನೀರನ್ನ ಕುಡಿತಾ ಇದ್ದಾನೆ. ಅವನಿಗೂ ತುಂಬಾ ಇಷ್ಟ ಎಳ್ನೀರು ಅಂತ ಅಂದರೆ, ಯಾಕಂದರೆ ಅವ್ರು ಯಾವಾಗಲೂ ಕುಡಿಯೋದಿಲ್ಲ, ನಾವು ಈ ರೀತಿ ಬಂದಾಗ ಕಿತ್ಕೊಟ್ಟಾಗ ಅಷ್ಟೇ ಕುಡಿಯೋದು, ಇನ್ನೇನು ಅಪ್ಪ ಕಿತ್ಕೊಬರಲ್ಲ ಕೊಡಲ್ಲ ಏನಿಲ್ಲ. ಹಾಗಾಗಿ ನಾವೇ ಕಿತ್ಕೊಂಡು ಕೊಟ್ವಿ. ಇನ್ನು ಸ್ವಲ್ಪ ನೆತ್ಕೇರಿಸ್ಕೊಂಡ ಎಳ್ನೀರು ಕುಡಿಯುವಾಗ, ಹಂಗಾಗಿ ಅವನಿಗೆ ಸ್ವಲ್ಪ ತಲೆನೆಲ್ಲ ನೀವುದೆ. ಇನ್ನು ಎಳ್ನೀರು ನನಗೂ ಎಳ್ನೀರು ಬೇಕು ಕೊಡಪ್ಪ ಬೇಗ ಅಂತ ಹೇಳ್ಬಿಟ್ಟು ನಾನು ಎಳ್ನೀರು ಇಸ್ಕೊಂಡು ಕುಡಿತಾ ಇದ್ದೀನಿ. ಇನ್ನು ನನ್ನ ತಂಗಿನೂ ಅಷ್ಟೇ, ಅವಳು ಅವಳು ಇಲ್ಲಿ ಸ್ಕೂಲಲ್ಲಿ ಟೀಚರಾಗಿ ವರ್ಕ್ ಮಾಡ್ತಿದ್ದಾಳೆ. ಬೆಂಗಳೂರಲ್ಲೇ ಇದ್ಲು ಮುಂಚೆ, ಬಟ್ ಈಗ ಊರಲ್ಲಿ ನಮ್ಮ ಮಕ್ಕಳು ಈಗ ಗೌರ್ಮೆಂಟ್ ಸ್ಕೂಲಿಂದ ತೆಗೆದುಬಿಟ್ಟು ಅವ್ರು ಯಾಕೋ ಓದ್ತಾ ಇರಲಿಲ್ಲ, ಫುಲ್ಲು ಡೆಲ್ಲಾಗಿಬಿಟ್ಟಿದ್ರು ಅಂತ ಹೇಳ್ಬಿಟ್ಟು ಈಗ ಕಾರ್ಮೆಂಟಿಗೆ ಹಾಕಿದ್ದೀವಿ. ಸೊ ಹಂಗಾಗಿ ಅವ್ರ ಎಜುಕೇಷನ್ ಸಲುವಾಗಿ ಅವಳು ಅಲ್ಲೇ ಇದ್ದು ಟೀಚರ್ ಕೆಲಸ ಮಾಡ್ತಾ ಇದ್ದಾಳೆ. ನನ್ನ ಮಕ್ಕಳಿಗೆ ತುಂಬಾ ಹೇಳ್ಕೊಡ್ತಾಳೆ. ಹಂಗಾಗಿ ಸ್ವಲ್ಪ ನನ್ನ ಮಕ್ಕಳು ಈಗ ಇಂಪ್ರೂವ್ ಆಗಿದ್ದಾರೆ, ಮುನ್ ಮುಂಚೆಗಿಂತ ಈಗ ತುಂಬಾ ಇಂಪ್ರೂವ್ ಆಗಿದ್ದಾರೆ. ಬಟ್ ಸರ್ಕಾರಿ ಶಾಲೆಯಲ್ಲಿ ಸಿಗೋವಂಥ ಬೆನಿಫಿಟ್ಸ್ ಅಲ್ಲಿ ಸಿಗಲ್ಲ ಅಂತ ಗೊತ್ತು, ಆದರೆ ಏನು ಮಾಡ್ತೀರಾ, ಮಕ್ಕಳು ಎಜುಕೇಷನ್ಗೋಸ್ಕರ ಭವಿಷ್ಯಕ್ಕೋಸ್ಕರ ಏನಾದರೂ ಮಾಡಲೇಬೇಕಲ್ವ. ಹಂಗಾಗಿ ಮಕ್ಕಳನ್ನ ಅಲ್ಲೇ ಓದಕ್ಕೆ ಬಿಟ್ಟಿದ್ದೀವಿ. ಅವಳ ಸಲುವಾಗಿ ಸಹ, ಮಕ್ಕಳ ಸಲುವಾಗಿ ಸಹ ನನ್ನ ತಂಗಿನೂ ಸಹ ಅಲ್ಲೇ ಇದ್ದು ಅವ್ರ ಎಜುಕೇಷನ್ಗೆ ಸ್ವಲ್ಪ ಹೆಲ್ಪ್ ಮಾಡ್ತಿದ್ದಾಳೆ. ಇನ್ನು ನಾವು ಫಸ್ಟು ನಮ್ಮ ನಾಯಿಗೆ ಎಳ್ನೀರು ಕೊಡಬೇಕಲ್ವ, ಹಂಗಾಗಿ ಮುಂಚೆನೇ ನನ್ನ ಮಗ ಕುಡಿಬೇಕಾದ್ರೇ ನಾಯಿಗೆ ಸ್ವಲ್ಪ ಎಳ್ನೀರನ್ನು ಹಾಕಿದ್ದ, ಆವಾಗಲೇ ಅದು ಕುಡಿದ್ಬಿಟ್ಟಿತ್ತು. ಈಗ ಅಪ್ಪ ಕುಡಿತಾ ಇದ್ದಾರೆ. ಅಪ್ಪ ಕುಡಿಯುವಾಗಲೂ ಅಪ್ಪನೂ ತಂದು ಹಾಕಿದ್ದಾರೆ. ಅದಕ್ಕೂ ಅಷ್ಟೇ, ನಾವು ಏನೇ ತಂದರೂ ಏನೇ ಮಾಡಿದ್ರು ಅದಕ್ಕೆ ಫಸ್ಟು ಪ್ರಿಫರೆನ್ಸ್ ಅದಕ್ಕೇ. ಯಾಕಂದರೆ ಮೂಗು ಜನ್ಮಗಳು ಅವು ನಮ್ಮನ್ನೇ ನಂಬಿಕೊಂಡಿರ್ತವೆ, ಹಂಗಾಗಿ ಅವಕ್ಕೆ ಫಸ್ಟ್ ಪ್ರಿಫರೆನ್ಸ್ನ ಕೊಡಬೇಕು. ನಮ್ಮ ಮಕ್ಕಳು ನಾವು ಹೇಗೆ ಸಾಕ್ತೀವೋ ಅದು ಹಾಗೇ ಸಾಕಿದ್ದೀವಿ. ಇನ್ನು ಮನೆ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ಯಾಕಂತಂದರೆ ನಮ್ಮ ಮನೆಯವರು ಮತ್ತು ಅಣ್ಣ ಎಲ್ಲನ ಈ ಹೊಲದ ಈ ಹೊಲದ ತುಂಬನ ದಾಳಿಂಬ್ರೆ ಗಿಡ ಇಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಹಂಗಾಗಿ ಅವರು ಇದು ಅಮ್ಮರ ಹೊಲ, ನಮ್ಮ ಹೊಲ ಅಲ್ಲ ಇದು, ನಮ್ಮ ಅಪ್ಪರ ಹೊಲ. ಹಂಗಾಗಿ ನಮ್ಮ ಅಣ್ಣ ದಾಳಿಂಬ್ರೆ ಗಿಡನ ಇಡಬೇಕು ಅಂತ ಹೇಳಿ ಮೊನ್ನೆ ರೀಸೆಂಟಾಗಿ ಒಂದು ಇನ್ನೂರು ಲೋಡು ಮಣ್ಣನ್ನ ಒಡೆಸಿದ್ದ. ಮಣ್ಣನ್ನೆಲ್ಲ ಒಂದು ಮಟ್ಟ ಮಾಡಿ ಇವಾಗ ಗಿಡನೆಲ್ಲ ಇಡಬೇಕು ಅಂತೇಳಿ ಆಯ ತಗೋತಾ ಇದ್ದಾರೆ. ಯಾಕಂದರೆ ಡ್ರಿಪ್ ಮಾಡಬೇಕಲ್ವ, ಪೈಪ್ಗಳು ಎಷ್ಟು ಬೇಕು, ಏನು ಎಷ್ಟು ಆಯ ಮಾಡಬೇಕು ಅಂತ ಹೇಳ್ಬಿಟ್ಟು ಅವರು ಅಳತೆನ ತಗೊಂಡ್ರು. ನಮ್ಮ ಮನೆಯವರು ಮತ್ತು ನಮ್ಮ ಅಣ್ಣ ಎಲ್ಲ ಸೇರಿಕೊಂಡು ಅಳತೆನ ತಗೊಂಡ್ರು. ಇನ್ನು ನಾನು ನನ್ನ ಮಗ ಎಲ್ಲರ ಜೊತೇಲಿ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ಇನ್ನು ನಮ್ಮ ಚಿಕ್ಕವನು ನನ್ನ ಕುನ್ಲಿ ಪಟ್ಟೆ ಹಾಕ್ಕೊಂಡ್ರೆ ಮಾತ್ರ ನಾನು ಬರೋದು ಅಂತ ಹೇಳ್ಬಿಟ್ಟು ಅಂದ. ಹಂಗಾಗಿ ಅವನ್ನ ಕುನ್ಲಿ ಪಟ್ಟೆನ ಹಾಕ್ಕೊಂಡು ಬಂದ್ವಿ. ಇನ್ನು ಮನೆಗೆ ಬರ್ತಾನ ನಾವು ನಮ್ಮ ಪಿಂಟು ಸುಮ್ಮನೆ ಇರ್ತಾನ, ಮೊದಲೇ ತೀಟ್ಕೆ ನನ್ನ ಮಗ ಅವನು. ಇನ್ನೊಂದು ನಾಯಿ ಇತ್ತು. ಸೊ ಅಂದರೆ ಅದು ಒಂದೇ ತಾಯಿ ಮಕ್ಕಳಿಬ್ರು, ಅವರು ಬೇರೆ ಸಾಕಿದ್ದಾರೆ, ನಾವು ಬೇರೆ ಸಾಕಿದ್ದೀವಿ. ಹಂಗಾಗಿ ಅಣ್ಣ ತಮ್ಮಗಳು ಒಟ್ಟಿಗೆ ಸೇರಿದಾಗ ಸುಮ್ಮನೆ ಇರ್ತಾರೆ, ತುಂಬಾ ತೀಟ್ಕೆ ಮಾಡ್ತಾಯಿದ್ದ. ಇನ್ನು ಅದಕ್ಕಿಂತ ಮುಂಚೆ ಒಂದು ಲಕ್ಕಿ ಅನ್ನೋ ನಾಯಿನ ಸಾಕಿದ್ದೀವಿ ನಾವು. ಆ ಲಕ್ಕಿ ನಾಯಿ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ. ನಾನು ಎಲ್ಲಿದ್ದರೂ ಅದು ನಾನು ಹೋದ ತಕ್ಷಣ ಓಡಿ ಓಡಿ ಬಂದುಬಿಡುತ್ತೆ. ಹಂಗಾಗಿ ಲಕ್ಕಿ ಜೊತೆ ಜಗಳಕ್ಕೆ ಬಿದ್ದುಬಿಟ್ಟಿತ್ತು. ಇನ್ನು ನಾವು ಮನೆಗೆ ಬಂದಮೇಲೆ ನಮ್ಮ ಗಂಡನ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ನಾನು ನನ್ನ ಮಕ್ಕಳು ನಮ್ಮ ಮನೆಯವರು ಸಹ ಬಂದ್ವಿ. ಇಲ್ಲಿ ಏನು ಕಾಣ್ತಾ ಇದೆ ಈ ತೋಟ, ಇದೆಲ್ಲ ನಮ್ಮದೇನೆ. ಅಂದರೆ ಇದು ನಮ್ಮ ಹೊಲದಲ್ಲಿ ನಮ್ಮ ಮಾಮ ಅವರು ಸ ಇದನ್ನ ಸೇವಂತಿಗೆ ಅಂಟನ್ನು ಹಾಕಿದ್ದಾರೆ. ಸೊ ಹಂಗಾಗಿ ನಾವು ಅಡಿಕೆ ಗಿಡನ ಇಡಬೇಕು ಅಂತ ಪ್ಲ್ಯಾನ್ ಮಾಡಿರೋದು ಇದೇ ಹೊಲದಲ್ಲಿ. ಸೊ ನಾವು ಪ್ಲ್ಯಾನ್ ಮಾಡೋದಕ್ಕಿಂತ ಮುಂಚೆ ಮುಂಚೆನೇ ಇವರು ಗಿಡಗಳನ್ನ ಇಟ್ಬಿಟ್ಟಿದ್ರು. ಸೊ ಈ ಗಿಡಗಳನ್ನೆಲ್ಲ ತೆಗ್ಸೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅದರೊಳಗಡೆನೆ ನಾವು ಅಡಿಕೆ ಗಿಡನ ಇಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇನ್ನು ಇವು ದಾಳಿಂಬ್ರೆ ಸಸಿ ಗೊತ್ತಿರುತ್ತಲ್ವ ನಿಮಗೆ, ದಾಳಿಂಬ್ರೆ ಗಿಡ, ಹಾಗಾಗಿ ಹಣ್ಣಿಗೆ ಬಿಟ್ಟಿದ್ದಾರೆ. ಎಲ್ಲ ಹೂವು ಮೊಗ್ಗು ಹೊಡೆದಿದೆ. ನಿಜವಾಗ್ಲೂ ಈ ಥರ ಹೊಲ್ದ ಹತ್ರ ಬಂದು ನೋಡಿದ್ರೆ ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ. ನಮಗಂತೂ ಊರಲ್ಲೇ ಇದ್ಬಿಡೋಣ ಅಂತ ಅನ್ನಿಸ್ತಿದೆ. ಏನಂತ ನಮ್ಮ ಹತ್ರ ಇರೋ ಈ ಕಮಿಟ್ಮೆಂಟು, ನಾವು ಮಾಡ್ಕೊಂಡಿರೋ ಕಮಿಟ್ಮೆಂಟ್ ಸಾಲಗಳಿಗೋಸ್ಕರ ಈ ಥರ ಬೆಂಗಳೂರಿಗೆ ಬಂದು ಜೀವನ ಮಾಡಬೇಕಾಗ್ತಾ ಬಂದಿದೆ. ಏನು ಮಾಡೋದು, ಇನ್ನೊಂದು ಸ್ವಲ್ಪ ದಿನ, ಇನ್ನೊಂದು ಎರಡು ಮೂರು ವರ್ಷ ಕಷ್ಟಪಟ್ಟು ದುಡಿದ್ರೆ ನಮ್ಮ ಸಾಲಗಳೆಲ್ಲ ತೀರೋಗುತ್ತೆ. ಅದಕ್ಕೆ ನಾವು ಬರೋದಕ್ಕಿಂತ ಮುಂಚೆಗೆ ನಾವು ಅಲ್ಲೇನಾದರೂ ನಮ್ಮ ಜೀವನಕ್ಕೊಂದು ಆಧಾರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಡಿಕೆ ಗಿಡನ ಮತ್ತು ದಾಳಿಂಬ್ರೆನ ಇಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಇನ್ನು ನಂದು ಕಾಲುಂಗುರ ಸ್ವಲ್ಪ ಟೈಟಾಗಿತ್ತು ಅಂತ ಹೇಳ್ಬಿಟ್ಟು ಕಾಲುಂಗುರನ ತೆಗೆಸಿದ್ದೆ. ಇನ್ನು ಹೊಸ ಕಾಲುಂಗುರ ತಗೋಬೇಕಾಗಿತ್ತು. ಹಾಗೆ ಬರ್ತಾನ ಬರ್ಗೂರ್ ಹತ್ರ, ಅಂದರೆ ಬರ್ಗೂರು ಒಂದು ಸ್ವಲ್ಪ ಸಿಟಿ ಥರನೇ ಇದೆ, ಹಾಗಾಗಿ ಅಲ್ಲೇ ಬ ತಗೊಳ್ಳೋಣ, ಬೆಂಗಳೂರಲ್ಲಿ ಏನು ಬೇಡ ಬೆಳ್ಳಿ, ನಾವು ನೋಡಿರೋ ಅಂಥ ಜಾಗದಲ್ಲೇ ಚಿನ್ನ ಬೆಳ್ಳಿ ತೊಗೊಂಡ್ರೆ ಉತ್ತಮ ಅಂತ ಹೇಳ್ಬಿಟ್ಟು ಬೆಳ್ಳಿನ ತಗೊಳ್ಳೋಣ ಅಂತ ಅಂದ್ಬಿಟ್ಟು, ಅಂದರೆ ಕಾಲುಂಗುರದ ಬೆಳ್ಳಿ ತಗೊಳ್ಳೋಣ ಅಂತ ಬಂದಿದ್ದೀವಿ. ಇಲ್ಲಿ ಇಲ್ಲಿ ಕಾಲು ಚೈನಿಗೆ ಒಂಥರ ಬೆಲೆ ಅಂತೆ, ಕಾಲುಂಗುರಕ್ಕೊಂದು ಬೆಲೆ ಅಂತೆ. ಇನ್ನಂತೂ ಇಂತೂ ಕಾಲುಂಗುರ ತಗೊಂಡು ಮನೆಗೆ ಬಂದೇ ಬಿಟ್ವಿ. ಇನ್ನು ಎಸ್ಪೆಷಲಿ ನೈಟ್ ಊಟಕ್ಕೆ ಎಲ್ಲರೂ ಏನು ಮಾಡ್ತಾರೆ, ಮಕ್ಕಳು ಬೆಂಗಳೂರಿಂದ ಬಂದಿದ್ದಾರೆ ಅಂದರೆ ಚಿಕನ್ ತರೋದು ಅದೆಲ್ಲ ಮಾಡ್ತಾರೆ. ಬಟ್ ನಮ್ಮ ಮನೇಲಿ ಹಂಗೆ ಮಾಡಲ್ಲ, ಯಾಕಂದರೆ ಹಸಿ ಕಾಳು ಇರುತ್ತಲ್ವ, ಹಂಗಾಗಿ ಅಪ್ರೂಪಕ್ಕೆ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಕ್ಯೂಚೋ ಕ್ಯೂ ಸಂಬರ ಅಂದರೆ ತುಂಬ ಇಷ್ಟ. ಅಂದರೆ ಕೆಲವ್ರಿಗೆ ಕ್ಯೂ ಸಂಬರ ಅಂದರೆ ಗೊತ್ತಾಗಲ್ಲ, ಅಂದರೆ ಸಪ್ಪು ನೀರು ಅಂದರೆ ಗೊತ್ತಾಗುತ್ತೆ ಬೇಗ. ಹಾಗಾಗಿ ನಮ್ಮಮ್ಮ ಕ್ಯೂಚೋ ಸಪ್ಪು ನೀರು ಅಂದರೆ ತುಂಬ ಅಂದರೆ ತುಂಬಾ ಇಷ್ಟ. ಹಂಗಾಗಿ ನಮ್ಮಮ್ಮ ಸಪ್ಪು ನೀರು ಮಾಡಿದರು. ಯಾಕಂದರೆ ಚಿಕನ್ ನಾವು ಯಾವಾಗಲೂ ಇಲ್ಲಿ ಮಾಡ್ತಾನೆ ಇರ್ತೀವಿ, ಹಂಗಾಗ್ಬಿಟ್ಟು ಸಪ್ಪು ನೀರು ಮಾಡಿಸ್ಕೊಂಡು ಊಟ ಮಾಡಿದ್ವಿ. ಇನ್ನು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಹೊಲದಲ್ಲಿ ಹೊಲ ಎಲ್ಲ ನೆನೆಸ್ಬೇಕು, ಹೊಲ ಗೇಯಿಸ್ಬೇಕು, ದಾಳಿಂಬ್ರೆ ಇಡಬೇಕು ಅಂತ ಹೇಳಿದ್ದೆ ಅಲ್ವಾ, ಹಾಗಾಗಿ ಸಿಂಕ್ಲರ್ನೆಲ್ಲ ಇಟ್ಟಿದ್ರು, ಅದನ್ನು ಸ್ವಲ್ಪ ಆದಷ್ಟು ವೀಡಿಯೋನ ಮಾಡ್ಕೊಂಡಿದ್ದೀನಿ. ಇವಾಗ ಗಿಡನ ಇಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಇನ್ನು ಅಲ್ಲಿಂದ ಬಂದು ನಾಯಿನ ತೊಳಿತಾ ಇದ್ದಾರೆ. ಪಿಂಟು ತುಂಬ ಗಲೀಜಾಗಿದ್ದ ಅಂತ ಅಂದ್ಬಿಟ್ಟು ಪಿಂಟುನೆಲ್ಲ ತೊಳೆದು ರೆಡಿ ಮಾಡಿದ್ರು. ಇನ್ನು ಸಂಜೆ ಆಗಿತ್ತು, ಇನ್ನೇನು ಬೆಂಗ್ಳೂರಿಗೆ ಹೋಗಲೇಬೇಕಲ್ವ, ನಾಳೆ ಡ್ಯೂಟಿಗೆ ಹೋಗಬೇಕು ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ಟು ಬಂದ್ವಿ. ನಾನು ಅಣ್ಣ ಈಗ ಬ ಗಾಡೀಲಿ ಹೋಗ್ತಾ ಇದ್ದೀವಿ, ನಮ್ಮ ಮನೆಯವ್ರು ಬಸ್ಸಿಗೆ ಬರ್ತಾ ಇದ್ದಾರೆ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದು ಇವತ್ತಿನ ನನ್ನ ವೀಡಿಯೋ ಆಗಿತ್ತು. Thank you all, bye, take care.